Hi, welcome to Minchu's Creations.
ನಮಗೆಲ್ಲರಿಗೂ ಈ ಮಾತನ್ನು ನಮ್ಮ ಹಿರಿಯರು ಹೇಳಿರುತ್ತಾರೆ, ನಾವೆಲ್ಲ ಕೇಳಿರುತ್ತೇವೆ, ಆದರೆ ಅಳವಡಿಸಿಕೊಂಡಿರಲ್ಲ. ಅದೇ ಮಾತನ್ನು ಈ ಪಕ್ಷಿಯ ಕಥೆಯಲ್ಲಿ ಕೇಳಿ. ಒಮ್ಮೆ ಒಂದು ಪಕ್ಷಿ ಒಂದು ಹೊಲದಲ್ಲಿ ತನ್ನ ಗೂಡನ್ನು ಕಟ್ಟಿಕೊಂಡಿತ್ತು. ಅಲ್ಲೇ ಮೊಟ್ಟೆ ಇಟ್ಟು ಮರಿ ಮಾಡಿತ್ತು. ಪ್ರತಿದಿನ ಆ ಪಕ್ಷಿ ಮರಿಗಳನ್ನು ಆ ಗೂಡಲ್ಲೇ ಬಿಟ್ಟು ತಾನು ಆಹಾರಕ್ಕಾಗಿ ಹೊರಗೆ ಹೋಗುತ್ತಿತ್ತು. ಮತ್ತೆ ಸಂಜೆ ಬಂದು ತಾನು ತಂದಿದ್ದ ಆಹಾರನ ಆ ಮರಿಗಳಿಗೆ ಹಂಚುತ್ತಿತ್ತು. ಹೀಗೆ ನಡೆಯುತ್ತಿತ್ತು. ಒಂದು ಸಂಜೆ ಆ ಪಕ್ಷಿ ಹಿಂತಿರುಗಿ ಬಂದಿತು. ಮರಿಗಳು ತುಂಬ ಚಿಂತಾಜನಕವಾಗಿದ್ದವು. ಆ ಪಕ್ಷಿ ಏನಾಯಿತು, ಏನಾದರೂ ತೊಂದರೆಯಾಯಿತೇ ಎಂದು ಕೇಳಿತು. ಆ ಮರಿಗಳು ಹೇಳಿದವು, ಅಮ್ಮ, ಇಂದು ಈ ಹೊಲದ ರೈತ ಬಂದಿದ್ದ. ಅವರು ಮಾತನಾಡುತ್ತಿದ್ದರು, ಪೈರು ಕುಯ್ಯಲು ನಾಳೆ ನನ್ನ ಮಕ್ಕಳನ್ನು ಕಳುಹಿಸಬೇಕೆಂದು. ಅಮ್ಮ, ಹಾಗೇನಾದರೂ ಆದರೆ ನಮ್ಮ ಗೂಡು ಮುರಿದು ಹೋಗುತ್ತದೆ, ನಾವು ಎಲ್ಲಿ ವಾಸಿಸುವುದು? ಆಗ ತಾಯಿ ಪಕ್ಷಿ ಹೇಳುತ್ತೆ, ಚಿಂತಿಸಬೇಡಿ, ಹಾಗೇನೂ ಆಗುವುದಿಲ್ಲ, ನೀವು ನಿಶ್ಚಿಂತೆಯಿಂದ ಇರಿ, ನಾಳೆ ಯಾರೂ ಬರುವುದಿಲ್ಲ ಎಂದು ಸಮಾಧಾನ ಮಾಡಿತು. ಮರಿಗಳಿಗೂ ಅನಿಸಿತು, ಅಮ್ಮ ಹೇಳುತ್ತಿದ್ದಾಳೆ ಎಂದರೆ ನಮಗೇನೂ ಆಗುವುದಿಲ್ಲ. ನಿಜವಾಗಲೂ ಮರುದಿನ ಯಾರೂ ಬರಲಿಲ್ಲ. ಹಾಗೆ ಸಮಯ ಸಾಗುತ್ತಿತ್ತು. ಒಂದು ವಾರದ ನಂತರ ಮತ್ತೆ ಸಂಜೆ ಆ ಪಕ್ಷಿ ಗೂಡಿಗೆ ಬಂದಾಗ ಮರಿಗಳು ಹೇಳಿದವು, ಅಮ್ಮ, ಇಂದು ಮತ್ತೆ ಆ ರೈತ ಬಂದಿದ್ದ. ನಾಳೆ ಪೈರು ಕುಯ್ಯಲು ಕೆಲಸದವರನ್ನು ಕಳುಹಿಸಬೇಕು, ತೆನೆ ಬಾಗುತ್ತಿದೆ ಎಂದು ಮಾತನಾಡುತ್ತಿದ್ದರು. ಅಮ್ಮ, ಈ ಬಾರಿ ನಾವು ಹೊರಡಲೇಬೇಕು ಎಂದು ಹೇಳಿದವು. ತಾಯಿ ಪಕ್ಷಿ ಹೇಳುತ್ತೆ, ಮಕ್ಕಳೇ, ನಿಶ್ಚಿಂತೆಯಿಂದ ಇರಿ, ಯಾರೂ ಬರುವುದಿಲ್ಲ, ನಮ್ಮ ಗೂಡಿಗೆ ಏನೂ ತೊಂದರೆಯಾಗುವುದಿಲ್ಲ.
ತಾಯಿ ಹೇಳಿದ್ದು ಈ ಬಾರಿಯೂ ಸತ್ಯವಾಯಿತು. ಯಾರೂ ಬರಲಿಲ್ಲ. ಮರಿಗಳಿಗೆ ಸಂತೋಷವಾಯಿತು. ಕೆಲವು ದಿನಗಳ ನಂತರ ಮತ್ತೆ ಒಂದು ಸಂಜೆ ಪಕ್ಷಿ ಬಂದಾಗ ಮರಿಗಳು ಹೇಳಿದವು, ಅಮ್ಮ, ಇಂದು ಮತ್ತೆ ಆ ರೈತ ಬಂದಿದ್ದ. ಹೇಳುತ್ತಿದ್ದ, ತೆನೆಗಳು ತುಂಬ ಬಾಗಿವೆ, ನಾಳೆ ನಾನೇ ಬಂದು ಪೈರು ಕುಯ್ಯಬೇಕೆಂದು. ಆಗ ಆ ಪಕ್ಷಿ ಹೇಳುತ್ತೆ, ಮಕ್ಕಳೇ, ಈಗ ನಾವು ಹೊರಡಲೇಬೇಕು ಅಂತ. ತಾನು ಮೊದಲೇ ಒಂದು ಮರದ ಮೇಲೆ ಕಟ್ಟಿದ್ದ ಗೂಡಿಗೆ ತನ್ನ ಮರಿಗಳನ್ನು ಸ್ಥಳಾಂತರಿಸಿತು. ಮರುದಿನ ಆ ರೈತ ಹೊಲಕ್ಕೆ ಬಂದು ಪೈರು ಕುಯ್ಯಲು ಶುರು ಮಾಡಿದ. ಇದನ್ನೆಲ್ಲ ನೋಡುತ್ತಿದ್ದ ಆ ಮರಿಗಳು ಸಂಜೆ ತಾಯಿ ಬಂದಾಗ ಕೇಳಿದವು, ಅಮ್ಮ, ಅಂದು ನೀವು ರೈತ ಬರುವುದಿಲ್ಲ ಎಂದಾಗ ಬರಲಿಲ್ಲ, ಇಂದು ಬರುತ್ತಾರೆ ಎಂದಾಗ ರೈತ ಬಂದು ಪೈರು ಕುಯ್ದರು, ನಿಮಗೆ ಹೇಗೆ ತಿಳಿಯಿತು ಎಂದು ಪ್ರಶ್ನೆ ಮಾಡಿತು. ತಾಯಿ ಪಕ್ಷಿ ಹೇಳುತ್ತೆ, ಮಕ್ಕಳೇ, ನಿನ್ನೆ ಆ ರೈತ ಹೇಳಿದ, ನಾಳೆ ನಾನೇ ಬಂದು ಪೈರು ಕುಯ್ಯಬೇಕೆಂದು. ಬೇರೆಯವರನ್ನು ನಂಬಲಿಲ್ಲ. ಈ ಕಥೆಯ ಅರ್ಥ ಇಷ್ಟೆ. ಎಲ್ಲಿಯವರೆಗೂ ನಾವು ಬೇರೆಯವರನ್ನು ಅವಲಂಬಿಸಿ ಕೆಲಸ ಮಾಡುತ್ತೇವೆ ಅಲ್ಲಿಯವರೆಗೂ ಆ ಕೆಲಸ ಆಗುವುದಿಲ್ಲ. ಆ ಅವಲಂಬನೆ ನಮ್ಮ ದೌರ್ಬಲ್ಯವಾಗುತ್ತದೆ. ಈ ಮಾತು ಕೇಳಿರಬೇಕು. ಆಳು ಮಾಡಿದ್ದು ಹಾಳು, ಮಗ ಮಾಡಿದ್ದು ಮಧ್ಯಮ, ತಾನು ಮಾಡಿದ್ದು ಉತ್ತಮ. ಬೇರೆಯವರ ಮೇಲೆ ನಂಬಿಕೆ ಇರಬೇಕು ನಿಜ, ಆದರೆ ಅದು ನಮ್ಮ ದೌರ್ಬಲ್ಯವಾಗಬಾರದು. ನೀವೇ ಯೋಚಿಸಿ, ಬೇರೆಯವರು ಮಾಡಿದ ಕೆಲಸ ನಿಮಗೆ ಎಂದಿಗೂ ತೃಪ್ತಿ ಕೊಡುವುದಿಲ್ಲ. ನಮ್ಮ ಕೆಲಸ ನಾವೇ ಮಾಡಿದಾಗ ಅದಕ್ಕೊಂದು ಅರ್ಥ.